ಡಬಲ್ ಕಾಲ್ ಶೀಟ್ ನ ಬಗ್ಗೆ ಮಾತಾಡ್ತಾರೆ ಇವರು. ಡಬಲ್ ಕಾಲ್ ಶೀಟ್ಗೆ ಒಪ್ಸಿನೇ ಕರ್ಸಿರೋದಂತೆ. ಏನ್ ಹಾಗಾದ್ರೆ double call sheet? Director Vijay ಇದ್ರ ಬಗ್ಗೆ ನೇರ ನೇರವಾಗಿ ಮಾತಾಡಿರೋದನ್ನ ನೀವು ನೋಡಿದ್ರಿ. ಡಬಲ್ ಕಾಲ್ ಶೀಟ್ ಅಂದ್ರೆ ಸಿನಿಮಾ ಶೂಟಿಂಗು ಮತ್ತೆ ಕಮಿಟ್ಮೆಂಟು ಎರಡು ಒಟ್ಟಿಗೆ ಸೇರಿದ್ರೆ double call sheet. Double call sheet ಕೊಡೋರೇ ಬೇಕು ಅಂತ ಹೇಳಿದ್ರೆ 10 ನಟಿಯರನ್ನ ನಿಮ್ ಮುಂದೆ ಕರೆಸಿ ನಿಲ್ಲಿಸ್ತೀನಿ ಅಂತ ಡೈರೆಕ್ಟರ್ ಹೇಳ್ತಾರೆ. ಸಿನಿಮಾದಲ್ಲಿ ಚಾನ್ಸ್ಗೋಸ್ಕರ ಕಮಿಟ್ಮೆಂಟು ಅಂದ್ರೆ ಇಷ್ಟು ಈಸಿ ಅನ್ನೋದು ನಾವು ಕೂಡ ಇಮ್ಯಾಜಿನ್ ಮಾಡಿರ್ಲಿಲ್ಲ.
ರೈಟ್, ಇನ್ನೊಬ್ಬ ನಟಿನ ಕರ್ಕೊಂಡು ಬರ್ತಾರೆ. ಇನ್ನೊಬ್ಬ ನಟಿಯನ್ನ ನಿರ್ದೇಶಕ ವಿಜಯರಾಜ್ ಕರ್ಕೊಂಡು ಬರ್ತಾರೆ. 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರೋ ಹೆಸರಾಂತ ನಟಿ. ಆಕೆ ಮಾತಾಡೋದನ್ನ ನೀವು ಕೇಳಿಸ್ಕೊಳ್ಬೇಕು. ಫ್ರೆಂಡ್ಶಿಪ್ ಅನ್ನ casting couch ಅನ್ನೋದು ತಪ್ಪು ಅಂತಾಳೆ. ಆಕೆಯ ಪ್ರಕಾರ casting couch ಅಂದ್ರೆ ಅದು ಫ್ರೆಂಡ್ಶಿಪ್. ಹೀರೋ ಜೊತೆ ಹೋಗೋದು ಫ್ರೆಂಡ್ಶಿಪ್ ಅಂತ ಹೇಳ್ತಾಳೆ. ಪ್ರೊಡ್ಯೂಸರ್ ಜೊತೆ ಊಟಕ್ಕೆ ಹೋದ್ರೆ ಅದು ಫ್ರೆಂಡ್ಶಿಪ್ ಅಂತಾಳೆ. ಆಕೆಯ ಪ್ರಶ್ನೆ ಕಾಸ್ಟಿಂಗ್ ಕೌಚ್ಗೆ ಬೇರೆಯದ್ದೇ ವ್ಯಾಖ್ಯಾನ ಕೊಟ್ಟ ನಟಿ ಈಕೆ. ಆಕೆ ಪ್ರಶ್ನೆ ಮಾಡ್ತಾರೆ, ಏನು ಹೀರೋ ಜೊತೆ ಎಲ್ಲಾದ್ರೂ ಹೊರಗಡೆ ಹೋದ್ರೆ ತಪ್ಪಾ, ಪ್ರೊಡ್ಯೂಸರ್ ಜೊತೆ ಒಂದು ಡಿನ್ನರ್ಗೆ ಹೋದ್ರೆ ತಪ್ಪಾ, ಅದು ಫ್ರೆಂಡ್ಶಿಪ್ಪು. ಇವಾಗ ನೀವು ನಾವು ಏನ್ ಮಾತಾಡ್ತಿದೀವಲ್ಲ ಅದು ಕೂಡ ಫ್ರೆಂಡ್ಶಿಪ್ಪೇ. ಮುಂದೆ ನನ್ನ ನಿಮ್ಮ ನಡುವೆ ಆಗೋದು ಫ್ರೆಂಡ್ಶಿಪ್ಪೇ, ಅದು ಮ್ಯೂಚುಯಲ್ಲು. ಫ್ರೆಂಡ್ಶಿಪ್ಪೇ ಬೇರೆ, ಪರ್ಸನಲ್ ವಿಷಯನೇ ಬೇರೆ, casting couch ಬೇರೆ ಅಂತ ನಮಗೆ ಲೆಕ್ಚರ್ ಕೊಡ್ತಾರೆ ಆ ಹೆಸರಾಂತ ನಟಿ. 30 ಸಿನಿಮಾಗಳಲ್ಲಿ ನಟಿಸಿದ್ದಾರೆ, 30ಕ್ಕಿಂತ ಜಾಸ್ತಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಈಕೆ. ನಾನೆಲ್ಲದಕ್ಕೂ ಸಿದ್ಧ ಅನ್ನೋ ಸೂಚನೆನ ಮೊದಲ ಮಾತಲ್ಲೇ ಈಕೆ ಕೊಟ್ಬಿಟ್ರು. ಏನೇನು ಹೇಳಿದ್ರು, ಫ್ರೆಂಡ್ಶಿಪ್ನ ವ್ಯಾಖ್ಯಾನ ಯಾವ ರೀತಿ ಕೊಟ್ರು ನೋಡಿ.
ಮಾಡಿದ್ರ ಮೇಡಮ್?
ಸರ್, ರೀಸೆಂಟಾಗಿ ಮಾಡಿದ್ದೆ ನಾನು. ನಾವಿಬ್ರು ಮಾಡಿದ್ವಿ. ಅದು ರೀಸೆಂಟಾಗಿ ರಿಲೀಸ್ ಆಗಿದ್ದು 2018 ಕೋವಿಡ್.
ಓವರಾಲ್ ಒಂದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಸರ್, ನಾನು ಇದು 9th cinema release ಅಂತ ಫಸ್ಟ್ ಸಿನಿಮಾ ಮಾಡಿ.
ಕಾಸ್ಟಿಂಗ್ ಕೋಚಲ್ಲಿ ನಿಜನಾ?
ಟು ಬಿ ಆನೆಸ್ಟ್, ನಮ್ಮ ಆ್ಯಕ್ಚುಲಿ ಮೂವಿ ಮಾಡೋರು, ಪಿಕ್ಚರ್ ಮಾಡೋರು ಅದನ್ನು ಮಾಡಲ್ಲ.
ಹೌದು.
ಆ ಥರ ಇಲ್ಲ. ಸಿ, ಅಗೇನ್ ಫ್ರೆಂಡ್ಲಿ ಆಗಿ ಒಬ್ರೊಬ್ರ ಜೊತೆ ಇವಾಗ ಹೀರೋ they go out, ಅದು ಬೇರೆ ಥರ.
ಓಕೆ.
casting couch ಅನ್ನೋದು ಎಸ್ಪೆಷಲಿ ಏನು ನೀವು ಟರ್ಮ್ ಹೇಳ್ತಿದ್ದೀರಾ, ಅದು ನನ್ನ ಪ್ರಕಾರ ಈ ಕೆಲಸ ಯಾರು ಮಾಡಲ್ವೋ, ಅಂದರೆ ಬೇರೆ ಥರ, ಅಂದರೆ ಇರುತ್ತಲ್ಲ ಆ ಥರದ್ದು ಅಂತ ಅನ್ಸುತ್ತೆ. ಇವಾಗ ನಾವೆಲ್ಲೋ ಆಚೆ ಹೋಗ್ತೀವಿ, that is personal ಅಲ್ವಾ? ಅದನ್ನ ನೀವು ಹೆಂಗೆ ನೀವು ಅದಕ್ಕೆ casting couch ಅಂತ ಹೇಳ್ತೀರಾ? It is something else, no?
ಅವೆಲ್ಲ.
ಇಲ್ಲ, ನಾನು ಹೇಳಿದ್ದು ತಪ್ಪಲ್ವಾ ಸರ್ ಅದು? ಅಂದರೆ ನಾನು ಹೇಳೋದು ಇವಾಗ ನಾವೇನು ನಮ್ಮ ಆ ಥರ ಒಂದು ಫ್ರೆಂಡ್ಶಿಪ್ ಅದು. ಇವಾಗ ಹೀರೋ ಹೀರೋಯಿನ್ ಫ್ರೆಂಡ್ ಅಥವಾ ಯಾರೋ ಪ್ರೊಡ್ಯೂಸರ್ ಅಥವಾ ಯಾರೋ ಇಷ್ಟ ಮಾತಾಡ್ಸ್ತೀವಿ, ಲಂಚ್ ಕರ್ಕೊಂಡು ಹೋಗ್ತೀವಿ ಅಥವಾ ಎಲ್ಲ.
ಚಾನ್ಸ್ ಕೊಡ್ಲಿಲ್ಲ ನಾನು ಹೇಳಿದ ಅದನ್ನ ಹೇಳಿ.
ಹಾಂ, ಕೊಟ್ಟರೆ ಆ ಥರ ಇದ್ದಾರೆ ಸರ್, ಬಟ್ ಆದರೆ ಆ ಸಿನಿಮಾ ಅಂತ ಮಾಡ್ತಿಲ್ಲ ಅಂತ.
ಅಂತ ನನಗೆ.
ಮೇಡಮ್, ಕಮಿಟ್ಮೆಂಟ್ ವಿಚಾರದಲ್ಲಿ ನಿಮ್ಮ ಒಪಿನಿಯನ್ ಏನು ಮೇಡಮ್?
ಸರ್, ಅಂದರೆ ನನಗೆ ಅದು ಕಮಿಟ್ಮೆಂಟ್ ವಿಚಾರದಲ್ಲಿ ಅದು ಹಂಗೇನಂತ ಅಗೇನ್ ಸರ್, ಇವಾಗ ನಾವು ಹೆಂಗೆ ಜೆಲ್ ಆಗ್ತೀವಿ ಅಲ್ವಾ?
Okay okay.
How do we get to know each other? ಹೆಂಗೆ ನಾವು ಬ್ಲೆಂಡ್ ಆಗ್ತೀವಿ? ಇವಾಗ ನಾವು it's based on friendship ಅಷ್ಟೇ, how we gel with each other.
ಯಾವ ಮೂವಿ ಮಾಡಿದ್ರೆ ಮೇಡಮ್?
ಸರ್, ರೀಸೆಂಟಾಗಿ ಮಾಡಿದ್ದೆ ನಾನು. ನಾವಿಬ್ರು ಮಾಡಿದ್ವಿ. ಅದು ರೀಸೆಂಟಾಗಿ ರಿಲೀಸ್ ಆಗಿದೆ, 2018 ಕೋವಿಡ್.
ಓವರಾಲ್ ಒಂದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಸರ್, ನಾನು ಇದು ನೈನ್ತ್ ಸಿನಿಮಾ ರಿಲೀಸ್ ಅಂತ ಫಸ್ಟ್ ಸಿನಿಮಾ ಮಾಡಿ.
ಕಾಸ್ಟಿಂಗ್ ಕೌಚಲ್ಲಿ ನಿಜನಾ?
ಟು ಬಿ ಆನೆಸ್ಟ್, ನಮ್ಮ ಆ್ಯಕ್ಚುಲಿ ಮೂವಿ ಮಾಡೋರು, ಪಿಕ್ಚರ್ ಮಾಡೋರು ಅದನ್ನ ಮಾಡಲ್ಲ. ಆ ಥರ ಇಲ್ಲ. ಸಿ, ಅಗೇನ್ ಫ್ರೆಂಡ್ಲಿ ಆಗಿ ಒಬ್ರೊಬ್ರ ಜೊತೆ ಇವಾಗ ಹೀರೋ they go out, ಅದು ಬೇರೆ ಥರ.
ಓಕೆ.
casting couch ಅನ್ನೋದು ಎಸ್ಪೆಷಲಿ ಏನು ನೀವು ಟರ್ಮ್ ಹೇಳ್ತಿದ್ದೀರಾ, ಅದು ನನ್ನ ಪ್ರಕಾರ ಈ ಕೆಲಸ ಯಾರು ಮಾಡಲ್ವೋ, ಅಂದರೆ ಬೇರೆ ಥರ ಅಂದರೆ ಇರುತ್ತಲ್ಲ ಆ ಥರದ್ದು ಅಂತ ಅನ್ಸುತ್ತೆ. ಇವಾಗ ನಾವೆಲ್ಲೋ ಆಚೆ ಹೋಗ್ತೀವಿ, that is personal ಅಲ್ವಾ? ಅದನ್ನ ನೀವು ಹೆಂಗೆ ನೀವು ಅದಕ್ಕೆ casting couch ಅಂತ ಹೇಳ್ತೀರಾ? It is something else, no? ಇಲ್ಲ, ನಾನು ಹೇಳೋದು ತಪ್ಪಲ್ವಾ ಸರ್ ಅದು? ಅಂದರೆ ನಾನು ಹೇಳೋದು ಇವಾಗ ನಾವೇನು ನಮ್ಮ ಆ ಥರ ಒಂದು ಫ್ರೆಂಡ್ಶಿಪ್ ಅದು. ಇವಾಗ ಹೀರೋ ಹೀರೋಯಿನ್ ಫ್ರೆಂಡ್ ಅಥವಾ ಯಾರೋ ಪ್ರೊಡ್ಯೂಸರ್ ಅಥವಾ ಯಾರು ಇಷ್ಟ ಮಾತಾಡ್ಸ್ತೀವಿ, ಲಂಚ್ ಕರ್ಕೊಂಡು ಹೋಗ್ತೀವಿ ಅಥವಾ ಎಲ್ಲ.
ಚಾನ್ಸ್ ಕೊಡಲಿಲ್ಲ.
ಹಾಂ, ಕೊಟ್ಟರೆ ಆ ಥರ ಇದ್ದಾರೆ ಸರ್, ಬಟ್ ಆದರೆ ಆ ಸಿನಿಮಾ ಅಂತ ಮಾಡ್ತಿಲ್ಲ ಅಂತ.
ನಾನು ಹೇಳಿದ್ದು ಅದನ್ನ ಹೇಳಿ. ಮೇಡಮ್, ಕಮಿಟ್ಮೆಂಟ್ ವಿಚಾರದಲ್ಲಿ ನಿಮ್ಮ ಒಪಿನಿಯನ್ ಏನು ಮೇಡಮ್?
ಸರ್, ಅಂದರೆ ನನಗೆ ಅದು ಕಮಿಟ್ಮೆಂಟ್ ವಿಚಾರದಲ್ಲಿ ಅದು ಹಂಗೇನಂತ ಅಗೇನ್ ಸರ್, ಇವಾಗ ನಾವು ಹೆಂಗೆ ಜೆಲ್ ಆಗ್ತೀವಿ ಅಲ್ವಾ?
Okay okay.
How do we get to know each other? ಹೆಂಗೆ ನಾವು ಬ್ಲೆಂಡ್ ಆಗ್ತೀವಿ? ಇವಾಗ ನಾವು it's based on friendship ಅಷ್ಟೇ, how we gel with each other.
ಇದು Asianet news network ಪ್ರಸ್ತುತಿ.